ಲಕ್ಷಾಂತರ ರೂಪಾಯಿ ಹಣ ಕೊಟ್ಟು ಸೋಲಾರ್ ಪಂಪ್ ಸೆಟ್ ಗಳನ್ನ ಅಳವಡಿಸ್ಕೊಳ್ಬೇಕಲ್ಲ ಅಂತ ಹೇಳಿ ಚಿಂತಿಸುವಂತ ರೈತ ಬಾಂಧವರೇ ಕೇಳಿಸ್ಕೊಳ್ಳಿ. ಪ್ರಧಾನಮಂತ್ರಿ ಕುಸುಮ್ ಯೋಜನೆಯಡಿಯಲ್ಲಿ 80%ರಷ್ಟು subsidyಯಲ್ಲಿ, ಅಂದ್ರೆ ನೀವು ಕಟ್ಟೋದು ಬರೀ 20% ಹಣದಲ್ಲಿ ಸೋಲಾರ್ ಪಂಪ್ ಸೆಟ್ ಗಳನ್ನ ಅಳವಡಿಸ್ಕೊಳ್ಳಿಕ್ಕೆ ಇದೊಂದು ಸುವರ್ಣ ಅವಕಾಶ. ಹಾಗಾದ್ರೆ ಈ ಯೋಜನೆಯ ಲಾಭ ಪಡಿಬೇಕು ಅಂತಂದ್ರೆ ಈ ಯೋಜನೆಗೆ ಅರ್ಜಿನ ಹೇಗ್ ಸಲ್ಲಿಸ್ಬೇಕು, ಯಾರತ್ರ ಹೋಗಿ ಸಲ್ಲಿಸ್ಬೇಕು, ಎಷ್ಟು ಹಣವನ್ನ ಕಟ್ಟಬೇಕು ಅಂತ ಹೇಳಿ ಯೋಚನೆ ಮಾಡಕ್ ಹೋಗ್ಬೇಡಿ. ₹1 ಹಣ ಕೊಡದೆ ನೀವು ಫ್ರೀ ಆಗಿ ಅರ್ಜಿ ಸಲ್ಲಿಸಬಹುದು. ಹೇಗೆ ಅಂತ ಹೇಳ್ಕೊಡ್ತೀನಿ. ಇಷ್ಟೊಂದು subsidyಯಲ್ಲಿ ನಮಗೆ ಸೋಲಾರ್ ಪಂಪ್ ಸೆಟ್ ಗಳನ್ನ ಅಳವಡಿಸ್ಕೊಡ್ತಾ ಇದ್ದಾರೆ ಅಂತಂದ್ರೆ ಲೋ ಕ್ವಾಲಿಟಿಯ ಸೋಲಾರ್ ಪ್ಯಾನೆಲ್ಗಳು ಮತ್ತೆ ಪಂಪ್ಸ್ ಗಳನ್ನ ಕೊಡಬಹುದಾ ಅಂತ ಹೇಳಿ ಯೋಚನೆ ಮಾಡಕ್ಕೆ ಹೋಗ್ಬೇಡಿ. ಯಾಕಂತಂದ್ರೆ ನೀವು ಅರ್ಜಿ ಸಲ್ಲಿಸುವಂತ ಸಮಯದಲ್ಲಿ ನೀವು ಯಾವ ಕಂಪನಿಯ ಸೋಲಾರ್ ಪಂಪ್ ಸೆಟ್ ಗಳನ್ನ ಅಳವಡಿಸ್ಕೊಳ್ಳಿಕ್ಕೆ ಇಚ್ಛಿಸ್ತೀರಾ ಅನ್ನೋದನ್ನ ನೀವು ಅರ್ಜಿ ಸಲ್ಲಿಸುವ ಸಮಯದಲ್ಲೇ ಆಯ್ಕೆ ಮಾಡ್ಕೊಳ್ಬಹುದು. ಈ ಯೋಜನೆಗೆ ಅರ್ಜಿ ಸಲ್ಲಿಸುವುದರಿಂದ ಹಿಡಿದು ಸೋಲಾರ್ ಪಂಪ್ ಸೆಟ್ ಗಳನ್ನ ಅಳವಡಿಸ್ಕೊಳ್ಳೋವರೆಗೂ ಕೂಡ ಯಾರಿಗೂ ಕೂಡ ₹1 ಹಣ ಕೊಡುವ ಅವಶ್ಯಕತೆ ಇಲ್ಲ. ಹಾಗಾದ್ರೆ ಇಲ್ಲಿ ರೈತರು ಕಟ್ಟಬೇಕಾದಂತಹ 20%ರಷ್ಟು ಹಣವನ್ನ ಎಲ್ಲಿ, ಯಾರಿಗೆ, ಯಾವಾಗ ಕಟ್ಟಬೇಕು ಅನ್ನೋ ಈ ಒಂದು ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಹಾಗಾಗಿ ಈ ವಿಡಿಯೋನ ಅಂತ್ಯದವರೆಗೂ ನೋಡಿ. 2019ರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಕುಸುಮ್ ಯೋಜನೆಯನ್ನ ಪರಿಚಯಿಸ್ತಾರೆ. ಕೃಷಿಗೆ ನವೀನ ತಂತ್ರಜ್ಞಾನವನ್ನ ಒದಗಿಸಿ ವಿದ್ಯುತ್ ಮತ್ತು ಡೀಸೆಲ್ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಬೇಕು. ಮುಂಜಾನೆಯಿಂದ ಸಂಜೆವರೆಗೂ ನಿರಂತರವಾಗಿ ಸೋಲಾರ್ ಪಂಪ್ ಸೆಟ್ ನ ಸಹಾಯದಿಂದ ನೀರನ್ನ ಪಡೆದು ಉತ್ಕೃಷ್ಟವಾದ ಗುಣಮಟ್ಟವಾದಂತಹ ಕೃಷಿಯನ್ನ ಮಾಡಬೇಕು ರೈತರು ಅಂತ ಹೇಳಿ, ರೈತರಿಗೆ ಪ್ರೋತ್ಸಾಹವನ್ನ ನೀಡಬೇಕು ಅಂತ ಹೇಳಿ ಈ ಯೋಜನೆಯನ್ನ ಜಾರಿಗೆ ತಂದ್ರು. ಈ ಯೋಜನೆಯ ಮೂಲ ಉದ್ದೇಶವೂ ಕೂಡ ಇದಾಗಿದೆ. ಆದ್ರೆ ಲಕ್ಷಾಂತರ ರೂಪಾಯಿ ಹಣವನ್ನ ಭರಿಸಿ ರೈತರು ಸೋಲಾರ್ ಪಂಪ್ ಸೆಟ್ ಗಳನ್ನ ಅಳವಡಿಸ್ಕೊಳ್ಳಿಕ್ಕೆ ಅವರು ಮನಸ್ಸು ಮಾಡೋದಿಲ್ಲ. ಹಾಗಾಗಿ ಇಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಜಂಟಿಯಾಗಿ ಕೇಂದ್ರ 30% ನಷ್ಟು, ಇಲ್ಲಿ ರಾಜ್ಯ ಸರ್ಕಾರ 50%ರಷ್ಟು ಹಣವನ್ನ ಸಬ್ಸಿಡಿ ಮೂಲಕ ಕೊಟ್ಟು ಈ ಯೋಜನೆಯಿಂದ ರೈತರಿಗೆ ಸದುಪಯೋಗ ಆಗ್ಲಿ ಅಂತ ಹೇಳಿ ಈ ಯೋಜನೆಯನ್ನ ಜಾರಿ ಮಾಡಿದ್ದಾರೆ. ರೈತ ಬಾಂಧವರೇ, ಒಂದ್ ಅರ್ಥ ಮಾಡ್ಕೊಳ್ಳಿ, ಪ್ರಧಾನಮಂತ್ರಿ ಕುಸುಮ್ ಯೋಜನೆಗೆ ಎಲ್ಲಾ ವರ್ಗದ ರೈತರು ಕೂಡ ಒಳಪಡ್ತಾರೆ. ಯಾವುದೇ ಅನುಮಾನ ಇಲ್ಲದೆ ಅರ್ಜಿನ ಸಲ್ಲಿಸಬಹುದು. ಈಗ ಅರ್ಜಿ ಸಲ್ಲಿಸುವುದು ಹೇಗೆ ಅನ್ನೋದನ್ನ ಒನ್ ಬೈ ಒನ್ ನೋಡ್ತಾ ಹೋಗೋಣ ಬನ್ನಿ. ನೀವು sauramitra.com ಈ ಒಂದು ವೆಬ್ಸೈಟ್ ಅನ್ನ ಓಪನ್ ಮಾಡಿ. ಸೊ ಅದರಲ್ಲಿ ನೀವು ಫಾರ್ಮರ್ ರಿಜಿಸ್ಟ್ರೇಷನ್ ಅಂತ ಏನಿದೆಯಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಮ ಮೊಬೈಲ್ ಸಂಖ್ಯೆನ ಇಲ್ಲಿ ನೀವು ನಮೂದಿಸಬೇಕಾಗುತ್ತೆ. ನೀವು ಕೊಟ್ಟಂತಹ ಮೊಬೈಲ್ ನಂಬರ್ಗೆ ಕ್ರೆಡಾಲ್ ನಿಂದ ಒಂದು OTP ಬರುತ್ತೆ. ಆ 4 ಡಿಜಿಟ್ OTP ನ ನೀವು ಟೈಪ್ ಮಾಡಿ. OTP verify ಆದ ನಂತರ ನಿಮ್ಗೆ ಒಂದು ಫಾರ್ಮ್ ಓಪನ್ ಆಗುತ್ತೆ. ಫಾರ್ಮ್ ನ ಫಿಲ್ ಮಾಡ್ತಾ ಹೋಗಿ. ನೋಡಿ, ಇಲ್ಲಿ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ಅಪ್ಲಿಕೇಶನ್ ಕ್ಯಾಟಗರಿ ಅಂತಂದ್ರೆ ನೀವ್ ಯಾರು ಅಂತಂದ್ರೆ ಫಾರ್ಮರ್ ಆಗಿದ್ರೆ ಫಾರ್ಮರ್ ನ ಸೆಲೆಕ್ಟ್ ಮಾಡಿ. ನಂತರ ನಿಮ್ಮ ಹೆಸರು ಮತ್ತೆ ಫಾದರ್ ಅಂಡ್ ಹಸ್ಬೆಂಡ್ ನೇಮ್, ಅವರ ಹೆಸರನ್ನ ಫಿಲ್ ಮಾಡಿ. ಅಪ್ಲಿಕೆಂಟ್ ಕೆಟಗರಿ, ಅಪ್ಲಿಕೆಂಟ್ ಕೆಟಗರಿನ ಸೆಲೆಕ್ಟ್ ಮಾಡಿ. Select the gender, then 4 digit Aadhaar number select ಮಾಡಿ. ನಂತರ 4 ಡಿಜಿಟ್ ಆಧಾರ್ ಸಂಖ್ಯೆಯನ್ನ ಇಲ್ಲಿ ಫಿಲ್ ಮಾಡಿ. ಮೊಬೈಲ್ ಸಂಖ್ಯೆಯನ್ನ ಇಲ್ಲಿ ಫಿಲ್ ಮಾಡಿ. ಇಮೇಲ್ ಅಡ್ರೆಸ್ ಅನ್ನ ಹಾಕಿ. ನಂತರ ಯಾವ ಸ್ಟೇಟ್ ನವರು ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನಂತರ ನಿಮ್ಮ ಡಿಸ್ಟಿಕ್ ಅನ್ನ ಸೆಲೆಕ್ಟ್ ಮಾಡಿ. Select the taluk, select the hobli, select the village, ಮತ್ತೆ ನಿಮ್ಮ ಸ್ಥಳದ ಪಿನ್ ಕೋಡ್ ಅನ್ನ ಇಲ್ಲಿ ನೀವು ಫಿಲ್ ಮಾಡ್ಬೇಕಾಗತ್ತೆ. ಫಾರ್ಮರ್ ಡೀಟೇಲ್ಸ್ ನ ಫಿಲ್ ಮಾಡಿದ ನಂತರ ನೀವು ಯಾವ ಜಾಗದಲ್ಲಿ ಸೋಲಾರ್ ಪಂಪ್ ಸೆಟ್ ಗಳನ್ನ ಅಳವಡಿಸ್ಕೊಳ್ತಾ ಇದ್ದೀರಾ ಆ ಜಾಗದ ಅಡ್ರೆಸ್ ಅನ್ನ ಫಿಲ್ ಮಾಡ್ತಾ ಹೋಗ್ಬೇಕಾಗತ್ತೆ. ಈಗ ನೋಡಿ, ಯಾವ ರಾಜ್ಯ, ಯಾವ ಜಿಲ್ಲೆ, ಯಾವ ತಾಲೂಕಿನಲ್ಲಿ, ಯಾವ ಹೋಬಳಿಯಲ್ಲಿ, ಯಾವ ಹಳ್ಳಿಯಲ್ಲಿ, ಆಮೇಲೆ ನೀವಿರುವ ಜಾಗದ ಪಿನ್ ಕೋಡ್ ಮತ್ತೆ ಲ್ಯಾಂಡ್ ಸರ್ವೆ ನಂಬರ್, ಜೊತೆಗೆ ಎಷ್ಟು ಎಕರೆ ಭೂಮಿ ಇದೆ, ಮತ್ತೆ ಎಷ್ಟು ಗುಂಟೆ ಇದೆ ಭೂಮಿ, ಮತ್ತೆ ನಿಮ್ಮ ಲ್ಯಾಂಡ್ ಎಷ್ಟು ಸ್ಕ್ವೇರ್ ಮೀಟರ್ ಇದೆ, distance in meter from the SWP location to ESCOM electrical network ಅಂತಂದ್ರೆ ನೋಡಿ, ನೀವು ಬೆಸ್ಕಾಂ, ಚೆಸ್ಕಾಂ, ಹೆಸ್ಕಾಂ, ಮೆಸ್ಕಾಂ ಯಾವ ವಿದ್ಯುತ್ ಸರಬರಾಜು ಮಂಡಳಿಗೆ ನೀವು ಸೋಲಾರ್ ಪಂಪ್ ಸೆಟ್ ಗಳನ್ನ ಅಳವಡಿಸ್ತಾ ಇದ್ದೀರಲ್ಲ, ಸೊ ಆ ಲೊಕೇಶನ್ ನಿಯರ್ ಆಗುತ್ತೆ ಅನ್ನೋದನ್ನ ಇಲ್ಲಿ ನೀವು ತಿಳಿಸ್ಬೇಕಾಗತ್ತೆ. ನಂತರ region, zone, circle, division, sub division, section ಇದೆಲ್ಲವೂ ಕೂಡ ನಿಮಗೆ ಗೊತ್ತಾದ್ರೆ ನೀವು ಫಿಲ್ ಮಾಡಿ, ಅಥವಾ ನಿಮ್ಮ ಸ್ಥಳೀಯ ಲೈನ್ಮನ್ ಗಳನ್ನ ನೀವು ಸಂಪರ್ಕ ಮಾಡಿ ಅವರಿಂದ ಹೆಚ್ಚಿನ ಮಾಹಿತಿನ ಪಡ್ಕೊಂಡು ನೀವು ಫಾರ್ಮ್ ನ ಫಿಲ್ ಮಾಡಬಹುದು. ಈಗ ನೀವು ಸೋಲಾರ್ ಪಂಪ್ ಸೆಟ್ ಗಳನ್ನ ಅಳವಡಿಸ್ಕೊಳ್ಳಿಕ್ಕೆ ಸಿದ್ಧರಾಗಿದ್ರಲ್ಲ, ನಿಮಗೆ ಎಂತಹ ಸೋಲಾರ್ ಪಂಪ್ ಸೆಟ್ ಗಳ ಅನಿವಾರ್ಯತೆ ಇದೆ, ರಿಕ್ವೈರ್ಮೆಂಟ್ ಇದೆ, ಅದನ್ನ ಆ ಡೀಟೇಲ್ಸ್ ನ ನೀವು ಇಲ್ಲಿ ಫಿಲ್ ಮಾಡ್ಬೇಕಾಗತ್ತೆ. ನೋಡಿ, ಪಂಪ್ ಕೆಪಾಸಿಟಿ ಎಷ್ಟು HP ಅನ್ನೋದನ್ನ ನೀವು ಇಲ್ಲಿ ತಿಳಿಸ್ಬೇಕಾಗತ್ತೆ. ನಂತರ pump type, pump sub type, pump category, pump controller type, depth of the water level, depth of the borewell, source of the irrigation ಇದೆಲ್ಲವನ್ನು ಕೂಡ ನೀವು ಫಿಲ್ ಮಾಡ್ಬೇಕಾಗತ್ತೆ. ಒಂದ್ ವೇಳೆ ನಿಮ್ಗೆ ಗೊತ್ತಾಗಿಲ್ಲ ಅಂತಂತಂದ್ರೆ ಲೈನ್ಮನ್ ಗಳ ಸಹಾಯದಿಂದ ಇದನ್ನ ನೀವು ಫಿಲ್ ಮಾಡಿ. ನಂತರ ನೀವೀಗ ಈ ಅರ್ಜಿನ ಸಲ್ಲಿಸಬೇಕು ಅಂತಂದ್ರೆ ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ ಗಳನ್ನ ಕೊಡ್ಬೇಕಾಗತ್ತೆ. ನೋಡಿ, RTC document ಅಂತಂದ್ರೆ ನಿಮ್ಮ ಪಹಣಿಯನ್ನ ಕೊಡ್ಬೇಕಾಗತ್ತೆ. ಹೇಗೆ ಅಂತಂದ್ರೆ JPG ಮೂಲಕ ಅಥವಾ PDF ಮೂಲಕ, JPG EG ಮೂಲಕ, PNG ಮೂಲಕವೂ ಕೂಡ ಸಲ್ಲಿಸಬಹುದು. ನಂತರ ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಅನ್ನು ಕೂಡ ನೀವು ಸಲ್ಲಿಸಬೇಕಾಗತ್ತೆ. ಸೊ ಅದು ಕೂಡ ಹೀಗೆ. ನಂತರ ಅರ್ಜಿ ಸಲ್ಲಿಸುವಂತಹ ಸಂದರ್ಭದಲ್ಲೇ ನೀವು ವೆಂಡರ್ ಸೆಲೆಕ್ಷನ್ ಅನ್ನು ಕೂಡ ಮಾಡಬಹುದು. ನೋಡಿ, ಫಾರ್ಮ್ ನೆಲ್ಲ ಫಿಲ್ ಮಾಡಿದ ನಂತರ ಕೊನೆಯದಾಗಿ ಸೆಲೆಕ್ಟ್ ಎಂಪೆನಲ್ಡ್ ಏಜೆನ್ಸಿ ಅಂತ ಇದೆ. ಅಂದ್ರೆ ಎಂಪೆನಲ್ಡ್ ಆಗಿರುವಂತಹ 13 ಕಂಪನಿಗಳ ಲಿಸ್ಟ್ ಇಲ್ಲಿರುತ್ತೆ. ಸೊ ಅದರಲ್ಲಿ ಒಂದು ಕಂಪನಿಯ ಅಂತಂದ್ರೆ ಒಬ್ಬ ವೆಂಡರ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬಹುದು. ಇಲ್ಲಿ ಎಚ್ಚರಿಕೆಯಿಂದ ನೀವು ಸೆಲೆಕ್ಟ್ ಮಾಡ್ಬೇಕಾಗತ್ತೆ. ಯಾಕಂತಂದ್ರೆ ನೀವು ಆಯ್ಕೆ ಮಾಡುವಂತ ವೆಂಡರ್ನ ಮೂಲಕ ನೀವು ಸೋಲಾರ್ ಪಂಪ್ಸೆಟ್ ಗಳನ್ನ ಇಲ್ಲಿ ಪಡೆದುಕೊಳ್ತಾ ಇರ್ತೀರಿ. ಸೊ ಹಾಗಾಗಿ ಉತ್ತಮ ಗುಣಮಟ್ಟದ ಉತ್ಕೃಷ್ಟ ನೀವು ಸೋಲಾರ್ ಪ್ಯಾನೆಲ್ಗಳು ಮತ್ತೆ ಸೋಲಾರ್ ಪಂಪ್ಸ್ ಗಳನ್ನ ಪಡಿಬೇಕು ಅಂತಂದ್ರೆ ಅಷ್ಟೇ ಗುಣಮಟ್ಟದ ವೆಂಡರ್ನು ಕೂಡ ನೀವು ಸೆಲೆಕ್ಟ್ ಮಾಡ್ಬೇಕಾಗತ್ತೆ.
ಇಲ್ಲಿ ನಾವು ಹೇಳೋದೇನು ಅಂತಂದ್ರೆ, ಶಕ್ತಿ ಪಂಪ್ಸ್ ಇಂಡಿಯಾ ಲಿಮಿಟೆಡ್ ಅನ್ನುವಂತ ಒಂದು ಕಂಪನಿಯನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ಉತ್ತಮ ಅಂತ ಹೇಳ್ಬೋದು. ಕಳೆದ 10 ವರ್ಷದಿಂದ ಕರ್ನಾಟಕದ ಅನೇಕ ಭಾಗದಲ್ಲಿ ಸಾವಿರಾರು ರೈತರಿಗೆ ಸೋಲಾರ್ ಪಂಪ್ ಸೆಟ್ ಗಳನ್ನ ಅಳವಡಿಸಿಕೊಟ್ಟು ಉತ್ತಮವಾದಂತ ಸೇವೆಯನ್ನ ಮಾಡ್ಕೊಂಡು ಬಂದಿರುವಂತ ಶಕ್ತಿ ಪಂಪ್ಸ್ ಇಂಡಿಯಾ ಲಿಮಿಟೆಡ್ ಕಂಪನಿಯನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ನಿಮಗೂ ಕೂಡ ಉತ್ತಮವಾದಂತ ಗುಣಮಟ್ಟದ ಸೋಲಾರ್ ಪ್ಯಾನೆಲ್ಗಳೇ ಆಗಿರ್ಲಿ, ಪಂಪ್ಸ್ ಗಳೇ ಆಗಿರ್ಲಿ, ಸರ್ವಿಸ್ ಕೂಡ ನಿಮ್ಗೆ ಉತ್ತಮವಾಗಿ ಸಿಗುತ್ತೆ. ಸೊ ಹೀಗಾಗಿ ಶಕ್ತಿ ಪಂಪ್ಸ್ ಇಂಡಿಯಾ ಲಿಮಿಟೆಡ್ ಕಂಪನಿಯನ್ನ ಆಯ್ಕೆ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಂತರ ವೆಂಡರ್ ಸೆಲೆಕ್ಷನ್ ಆದ ಕೂಡಲೇ ಸಬ್ಮಿಟ್ ಅಪ್ಲಿಕೇಶನ್ ಅಂತ ಇದೆ. ಅಂತಂದ್ರೆ ಈ ಅಪ್ಲಿಕೇಶನ್ ನೀವು ಸಬ್ಮಿಟ್ ಮಾಡಬೇಕು. ಸೊ ಈ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಈಗ ಪ್ರಧಾನಮಂತ್ರಿ ಕುಸುಮ್ ಯೋಜನೆಗೆ ನೀವು ಸರಿಯಾಗಿ ಈಗ ಅರ್ಜಿನ ಸಲ್ಲಿಸಿದ್ದಾಯ್ತು. ಈಗ ನಂತರ 20% ಫಾರ್ಮರ್ ಶೇರ್ ಏನಿದೆಯಲ್ಲ, ಇದನ್ನ ಯಾವ ರೀತಿಯಾಗಿ ನಾವು ನೀಡೋದು ಅಂತ ಹೇಳಿ ಯೋಚನೆ ಮಾಡಕ್ ಹೋಗ್ಬೇಡಿ. ನೋಡಿ, ಈಗ ನೀವು ವೆಂಡರ್ನ ಸೆಲೆಕ್ಟ್ ಮಾಡಿರ್ತೀರಲ್ಲ, ಸೊ ಆ ವೆಂಡರ್ ಏನ್ ಮಾಡ್ತಾರೆ ಅಂತಂದ್ರೆ, ನೀವು ಯಾವ ಜಾಗದಲ್ಲಿ ಈ ಸೋಲಾರ್ ಪ್ಯಾನಲ್ ಗಳನ್ನ ಅಳವಡಿಸ್ಕೊಳ್ಳಿಕ್ಕೆ ನೀವು ಸಿದ್ಧರಾಗಿರ್ತೀರಲ್ಲ, ಸೊ ಆ ಜಾಗಕ್ಕೆ ಬರ್ತಾರೆ ಅವರು. ಆ ಜಾಗಕ್ಕೆ ಬಂದು ಲೊಕೇಶನ್ ಅನ್ನ ನೋಡ್ತಾರೆ, GPS ಅನ್ನ ನೋಡ್ತಾರೆ, ಎಲ್ಲವನ್ನು ವೆರಿಫೈ ಮಾಡಿದ ನಂತರ ಅವರು ಅಪ್ರೂವಲ್ ಕೊಡ್ತಾರೆ. ಆಗ ನಿಮ್ಗೆ ಕ್ರೆಡಾಲ್ ನಿಂದ ಮತ್ತೊಂದು ಮೆಸೇಜ್ ಬರುತ್ತೆ, ಈಗ ನೀವು ಫಾರ್ಮರ್ ಶೇರ್ ನ ಕೊಡಬಹುದು ಅಂತ ಹೇಳಿ. ಆ ಸಮಯದಲ್ಲಿ ನಿಮ್ಮ ಅಕೌಂಟಿನಲ್ಲಿ ನೀವು ದುಡ್ಡು ಇಟ್ಕೊಂಡಿರ್ಬೇಕಾಗಿರುತ್ತೆ. ಈಗ ಫಾರ್ಮರ್ ಶೇರ್ ನ ಯಾವ ರೀತಿಯಾಗಿ ಕೊಡೋದು ಅದನ್ನ ನೋಡೋಣ. ಮತ್ತೆ sauramitra.com ಈ ಒಂದು ವೆಬ್ಸೈಟ್ ಅನ್ನ ಓಪನ್ ಮಾಡಿ. ಆಗ ನೀವು ಪೇ ಫಾರ್ಮರ್ ಶೇರ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ನೀವು ನಿಮ್ಮ ಮೊಬೈಲ್ ನಂಬರ್ನ ಇಲ್ಲಿ ಫಿಲ್ ಮಾಡಿ. ಆಗ ನಿಮ್ಗೊಂದು OTP ಬರುತ್ತೆ ಕ್ರೆಡಾಲ್ ನಿಂದ. ಆ OTP ನ ಸಬ್ಮಿಟ್ ಮಾಡಿ. ನಂತರ ಪ್ರೊಸೀಡ್ ಟು ಫಾರ್ಮರ್ ಶೇರ್ ಅಂತ ಇದೆಯಲ್ಲ, ಅಂತಂದ್ರೆ ನಾವು ದುಡ್ಡು ಕಟ್ಲಿಕ್ಕೆ ರೆಡಿ ಇದೀವಿ ಅಂತ ಹೇಳಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡಿ, ಇಲ್ಲಿ ನೀವು ಯಾವ ಸೋಲಾರ್ ಪಂಪ್ ಸೆಟ್ ಗಳನ್ನ ಆಯ್ಕೆ ಮಾಡ್ಕೊಂಡಿರ್ತೀರಲ್ಲ, ಸೊ ಅದರ ಅನುಸಾರವಾಗಿ ಇಲ್ಲಿ ಒಂದು ಮೊತ್ತ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಆ ಹಣವನ್ನ ನೀವು ಇಲ್ಲಿ ಸೆಂಡ್ ಮಾಡ್ಬೇಕಾಗತ್ತೆ. ಮೋಡ್ ಆಫ್ the payment ಯಾವ ರೀತಿ ಇರುತ್ತೆ ಅಂತಂದ್ರೆ UPI, credit card, debit card, net banking, scan QR code ಈ ಮೂಲಕ ನೀವು ಹಣವನ್ನ ಟ್ರಾನ್ಸಾಕ್ಷನ್ ಮಾಡಬಹುದು. ಕೊನೆಯದಾಗಿ ನಿಮ್ಗೆ ಕ್ರೆಡಾಲ್ ನಿಂದ ಪೇಮೆಂಟ್ ರಿಸಿಪ್ಟ್ ಬರುತ್ತೆ. ಆ ರಿಸಿಪ್ಟ್ ಡೀಟೇಲ್ಸ್ ಈ ರೀತಿಯಾಗಿರುತ್ತೆ. ಅಂತಂದ್ರೆ ನೀವು ಯಾವ ಡೇಟಿಗೆ ನೀವು ಟ್ರಾನ್ಸಾಕ್ಷನ್ ಮಾಡಿದ್ರಿ, ಎಷ್ಟು ಹಣವನ್ನ ಟ್ರಾನ್ಸಾಕ್ಷನ್ ಮಾಡಿದ್ರಿ, ಮತ್ತೆ ನಿಮ್ಮ ಆರ್ಡರ್ ನಂಬರ್ ಏನು, ಇದೆಲ್ಲದರ ಡೀಟೇಲ್ಸ್ ಇರುತ್ತೆ. ಈ ಒಂದು PDF ನ ನೀವು ಡೌನ್ಲೋಡ್ ಮಾಡಿ ಇಟ್ಕೋಬೇಕಾಗತ್ತೆ. ಈಗೇನ್ ನೀವು ಪ್ರಧಾನಮಂತ್ರಿ ಕುಸುಮ್ ಯೋಜನೆಗಾಗಿ ಅರ್ಜಿನ ಸಲ್ಲಿಸಿದ್ರಲ್ಲ, ಈ ಅರ್ಜಿ ಸಕ್ಸಸ್ಫುಲ್ ಆಗಿ ಸಬ್ಮಿಟ್ ಆಗಿದೆ. ಈಗೇನೇ ಇದ್ರೂನು ನೀವು ಸೆಲೆಕ್ಟ್ ಮಾಡಿರುವಂತ ವೆಂಡರ್ ಮೂಲಕ ಸೋಲಾರ್ ಪಂಪ್ ಸೆಟ್ ಗಳನ್ನ ನಿಮ್ಮ ತೋಟಕ್ಕೆ ಅಳವಡಿಸ್ಕೊಳ್ಳೋ ಕೆಲಸ ಮಾತ್ರ ಬಾಕಿ ಉಳಿದಿರುತ್ತೆ. ಒಟ್ಟಿನಲ್ಲಿ ರೈತ ಬಾಂಧವರೇ, ಇಲ್ಲಿ ವೆಂಡರ್ ಸೆಲೆಕ್ಷನ್ ಅಲ್ಲಿ ಯಾಮಾರಕ್ ಹೋಗಕ್ ಹೋಗ್ಬಿಡಿ, ಎಡವಟ್ಟು ಮಾಡ್ಕೊಳಕ್ ಹೋಗ್ಬಿಡಿ. ನೀವು ಯಾವ ವೆಂಡರ್ ಅನ್ನ ಸೆಲೆಕ್ಟ್ ಮಾಡಿರ್ತೀರಾ ಅದರ ಅನುಸಾರವಾಗಿ ಉತ್ಕೃಷ್ಟ ಗುಣಮಟ್ಟದ ಉತ್ತಮವಾದಂತಹ ಸೋಲಾರ್ ಪ್ಯಾನೆಲ್ಗಳೇ ಆಗಿರ್ಬೋದು, ಪಂಪ್ಸ್ ಗಳು ನಿಮ್ ಕೈಗೆ ಸಿಗುತ್ತೆ. ವೆಂಡರ್ ಸೆಲೆಕ್ಷನ್ ಅಲ್ಲಿ ಸ್ವಲ್ಪ ಮುತುವರ್ಜಿ ವಹಿಸಿ ಎಚ್ಚರಿಕೆಯಿಂದ ವೆಂಡರ್ ಸೆಲೆಕ್ಷನ್ ಅನ್ನ ಮಾಡ್ಕೊಳ್ಳಿ. ಅದರಲ್ಲೂ ಶಕ್ತಿ ಪಂಪ್ಸ್ ಇಂಡಿಯಾ ಲಿಮಿಟೆಡ್ ಕಂಪನಿಯನ್ನ ಆಯ್ಕೆ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ಅಲ್ಲಿವರೆಗೂ ಶಕ್ತಿ ಪಂಪ್ಸ್ ಇಂಡಿಯಾ ಲಿಮಿಟೆಡ್ ಕಂಪನಿಯ ಕುರಿತಾಗಿ ಇನ್ನಷ್ಟು ಏನಾದ್ರೂ ಮಾಹಿತಿ ಬೇಕಿತ್ತು ಅಂತಂತಂದ್ರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತ ನಂಬರ್ಗೆ ಕಾಲ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.